ಎಲ್ಲ ಯೂಟ್ಯೂಬ್ ವಿಡಿಯೋ ನೋಡುವ ಚಾಲಕ ಸಹೋದರರಿಗೆ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ಒಂದು ಕಡೆಯಲ್ಲಿ ಪೊಲೀಸ್ ಸಾಹೇಬರು ನಮ್ಮ ಗಾಡಿಯನ್ನ ನಿಲ್ಲಿಸಿ ಎಷ್ಟು ವರ್ಷದಿಂದ ಡ್ರೈವರ್ ಕೆಲಸ ಮಾಡ್ತಾ ಇದೀಯಪ್ಪ ಅಂತ ಕೇಳಿದ್ರು. ಸರ್, ಮಿನಿಮಮ್ ಒಂದು 15 ವರ್ಷದಿಂದ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್, ಒಂದು 3 ವರ್ಷ ಕ್ಲೀನರ್ ಕೆಲಸ, ಕಂಡಕ್ಟರ್ ಕೆಲಸ ಮಾಡಿದ್ದೀನಿ ಸರ್ ಅಂತ ಹೇಳಿದೆ. ಹಾಗಾದ್ರೆ ನಿನಗೆ ಗೊತ್ತಿರುವಂತಹ ಕೆಲವು ಸಿಗ್ನಲ್ಗಳ ಮಾಹಿತಿಯನ್ನ ಹೇಳಪ್ಪ, ಪ್ರಾಥಮಿಕ ಹಂತದಲ್ಲಿ ಗೊತ್ತಿರಲೇಬೇಕಾದಂಥ ಕೆಲವು ಸಿಗ್ನಲ್ಗಳ ಮಾಹಿತಿಯನ್ನ ನಮಗೆ ಹೇಳಪ್ಪ ಅಂತ ಹೇಳಿದಾಗ, ನಾನು ಕೆಲವು ಸಿಗ್ನಲ್ಗಳು ನನಗೆ ಗೊತ್ತಿದ್ರು ಕೂಡ ಪ್ರಾಥಮಿಕ ಹಂತದಲ್ಲಿ ಯಾವ ಸಿಗ್ನಲ್ ಗೊತ್ತಿರಬೇಕು ಅಂತ ಹೇಳಿ ಗೊಂದಲಕ್ಕೆ ಒಳಗಾದೆ. ನಿನಗೆ ಗೊತ್ತಿದ್ರೆ ಹೇಳು, ಇಲ್ಲ ಅಂದ್ರೆ ಗೊತ್ತಿಲ್ಲ ಅಂದ್ರೆ ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು. ಸರ್ ಗೊತ್ತಿದೆ, ಬಟ್ ಯಾವ್ದು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿದಾಗ, ನೋಡಪ್ಪ ನಿನಗೆ ಗೊತ್ತಿಲ್ಲ ಅಂದ್ರೆ ನಾನು ಹೇಳ್ಕೊಡ್ತೀನಿ ನೋಡಿ ಇದೇ ರೀತಿಯಾಗಿ ಅಂತ ಹೇಳ್ಬಿಟ್ಟು,
Right, left, slow down, stop.
ಈ ಸಿಗ್ನಲ್ಗಳ ಮಾಹಿತಿ ಪ್ರಾಥಮಿಕ ಹಂತದಲ್ಲಿ ಗೊತ್ತಿರಲೇಬೇಕಂತ ಹೇಳಿದ್ರು. ಗೊತ್ತಿರಲೇಬೇಕಾದಂತಹ ಮಾಹಿತಿ ಇದೆ ಅಂತ ಹೇಳಿದ್ರು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.